Kalburgi ತಾಲೂಕಿನ ಫರಹತಾಬಾದ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಕೇಂದ್ರ ಖಾಸಗಿ ಶಾಲೆಗೆ ಪರೀಕ್ಷಾ ಕೇಂದ್ರವನ್ನು ಸ್ಥಳಾಂತರಿಸಿರುವುದು ಖಂಡನೀಯ ಮತ್ತು ಅದೇ ಸರ್ಕಾರಿ ಶಾಲೆಯಲ್ಲಿರುವ ಪರೀಕ್ಷಾ ಕೇಂದ್ರ ಮುಂದುವರಿಸಿ ಪರೀಕ್ಷೆ ನಡೆಸಬೇಕು ಎಂದು ನಾಗೇಂದ್ರಪ್ಪ ನಿಂಬರ್ಗಿ ಆಗ್ರಹಿಸಿದ್ದಾರೆ.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸುಮಾರು ಹತ್ತು ವರ್ಷಗಳಿಂದ ಫರಹತಾಬಾದ್ ಗ್ರಾಮದ ಪ್ರೌಢಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರವಾಗಿದೆ. ಇಲ್ಲಿ ಸುಸೂತ್ರವಾಗಿ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಅಹಿತಕರ ಘಟನೆ ನಡೆಯದೆ ಪರೀಕ್ಷೆಗಳು ನಡೆಯುತ್ತವೆ. ಈ ಪರೀಕ್ಷಾ ಕೇಂದ್ರವನ್ನು ದಿಢೀರನೆ ಬೇರೆ ಶಾಲೆಗೆ ಸ್ಥಳಾಂತರಿಸಲಾಗಿದೆ. ಇದರಿಂದ ಗ್ರಾಮಸ್ಥರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಆಶ್ಚರ್ಯ ಉಂಟಾಗಿದೆ. ಯಾವ ಕಾರಣದಿಂದ ಪರೀಕ್ಷಾ ಕೇಂದ್ರವು ಫರಹತಾಬಾದ್ ಪ್ರೌಢಶಾಲೆಯಿಂದ ಬೇರೆ ಖಾಸಗಿ ಶಾಲೆಗೆ ಸ್ಥಳಾಂತರಿಸಿದ್ದೀರಿ? ಈ ಶಾಲೆಯಲ್ಲಿ ಏನು ತೊಂದರೆ ಇದೆ? ಇಷ್ಟು ವರ್ಷಗಳ ಕಾಲ ಆಗದೆ ಇರುವ ತೊಂದರೆ ಆದ್ರೂ ಏನು? ಪ್ರಸ್ತುತವಾಗಿ ಏನು ಕಾರಣ? ನಿಮ್ಮ ಉದ್ದೇಶವಾದ್ರೂ ಏನು? ಸರ್ಕಾರಿ ಶಾಲೆಗಳು ಮುಚ್ಚಬೇಕಾ? ಬಡ ಮತ್ತು ಗ್ರಾಮೀಣ ಮಕ್ಕಳು ಸರ್ಕಾರಿ ಶಾಲೆಗೆ ಬರಬಾರದಾ? ಅಥವಾ ಮುಚ್ಚಿ ಖಾಸಗಿ ಶಾಲೆಗಳು ಬೆಳೆಸುವುದೇ ನಿಮ್ಮ ಉದ್ದೇಶನ ಬೆಳೆಸುವುದೇ ನಿಮ್ಮ ಉದ್ದೇಶನ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದನ್ನು ತಕ್ಷಣ ಸರಿಪಡಿಸಬೇಕು. ಇಲ್ಲದೆ ಹೋದಲ್ಲಿ ಸಾರ್ವಜನಿಕರಿಂದ ಮತ್ತು ವಿದ್ಯಾರ್ಥಿಗಳಿಂದ ತೀವ್ರವಾದ ವಿರೋಧ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಹೇಳಿ ಇವತ್ತು ಸರ್ಕಾರಿ ಶಾಲೆಯನ್ನು ಮುಚ್ಚುವಂಥ ಮತ್ತು ಸರ್ಕಾರಿ ಶಾಲೆಯನ್ನು ಮುಚ್ಚಿಸಿ ಆ ಒಂದು ಖಾಸಗಿ ಶಾಲೆಯನ್ನು, ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಬೇಕು, ಅದನ್ನು ಉದ್ಧಾರ ಮಾಡಬೇಕು ಅನ್ನುವಂಥ ಹೊರಟಿದ್ದಾರೆ ಅಂತೇಳಿ ಇವತ್ತು ನನಗೆ ಅನಿಸಿಕೆ ಆಗ್ತದೆ. ಯಾಕಂತಂದರೆ ಇವತ್ತು ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಫರಹತಾಬಾದ್ ಪ್ರೌಢಶಾಲೆಯಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಪರೀಕ್ಷಾ ಕೇಂದ್ರ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಕೇಂದ್ರ ಆಗಿದ್ದು, ಯಾವುದೇ ರೀತಿ ಇಲ್ಲಿ ತನಕ ಮೂಲಭೂತ ಸೌಕರ್ಯ, ಎಲ್ಲ ಸೌಕರ್ಯ ಉಪಸ್ಥಿತ ಅನುಕೂಲ ಇದ್ದರೂ ಕೂಡ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಎಲ್ಲವಷ್ಟು ಅನುಕೂಲ ಇದ್ದರೂ ಕೂಡ ಅಲ್ಲನ್ನು ದಿಢೀರ್ನೆ ಅಂಥೇಳಿ ಅಲ್ಲಿಂದ ಪರೀಕ್ಷಾ ಕೇಂದ್ರವನ್ನು ತೆಗೆದು ಪ್ರೈವೇಟ್ಗೆ ಒಂದು ಸ್ಕೇವಿಯರ್ ಅಂಥೇಳಿ ಇಲ್ಲಿ ಶಿವನೂರಲ್ಲಿ ಸೆಂಟ್ ಸ್ಕೇವಿಯರ್ ಅಂತೇಳಿ ಅಲ್ಲಿಗೆ ವರ್ಗಾವಣೆ ಮಾಡಿದ್ದಾರೆ. ಅದೇ ಪಕ್ಕದಲ್ಲಿ ಭಾರತಿ ವಿದ್ಯಾಕೇಂದ್ರ ಅಂತೇಳಿ ಇನ್ನೊಂದು ಪ್ರೈವೇಟ್ ಸ್ಕೂಲ್ ಅದ, ಅದನ್ನು ಸಹ ಎಸ್ ಎಸ್ ಸಿ ಕೇಂದ್ರ ಪ್ರೆಸೆಂಟ್ ಅದ ರೀ. ಅದು ಇದ್ದರೂ ಕೂಡ ಅದನ್ನು ಫರಹತಾಬಾದ್ ತೆಗೆದು ಇಲ್ಲಿ ಶಿಫ್ಟ್ ಮಾಡ್ಯಾರ. ನಾವು ಈಗ ಹೋಗಿ ಕೇಳಿದಾಗ ಇಲ್ಲ, ಅದು ಸರ್ಕಾರಿ ಆದೇಶದ ಅಲ್ಲಿ ಅದು ಮೂ ಇದು ಅಂಥೇಳಿ ಏನೋ ಕುಂಟು ನೆಪ ಹೇಳ್ತಾ ಇದ್ದಾರೆ. ಮತ್ತು ಅಲ್ಲೇನು ಕೊರತೆ ಇದೆ ಅಂತಂದ್ರೆ ಅದಕ್ಕೇನು ಉತ್ತರ ಇಲ್ಲ ರೀ ಅವ್ರ. ಮತ್ತು ಅದೇ ಪ ತಾಡ್ತೇನೂರಲ್ಲಿ ಕೊಡ್ಲಾಕ ಕೊಟ್ಟು ಕೊಟ್ಟಿದ್ದಾರೆ ಎರಡು ವರ್ಷದಿಂದ ಇದು ವಿದ್ಯಾಕೇಂದ್ರ ಭಾರತ ಅದು ಅಲ್ಲಿ ವಿವೇಕಾನಂದ ವಿದ್ಯಾಕೇಂದ್ರ ಪೀಠದಲ್ಲಿ.
Bus stop, bus stop.
ಮತ್ತು ಇಲ್ಲಿ ಎಷ್ಟು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಒಂದು ಸೆಂಟರ್ ಅಂತೇಳಿ ಹೇಳಿದ್ರೆ ಸರ, ಅಲ್ಲಿ ಒಂದು ಬಸ್ ಸ್ಟಾಪ್ ಇಲ್ಲ. ಮತ್ತು ದಿನನಿತ್ಯ ಹೈವೇ ರೋಡ್ ಇರೋದ್ರಿಂದ ತಾವು ನೋಡ್ತಾ ಇದ್ದೀರಿ, ತಮ್ಮೆಲ್ಲ ಸಾಕಷ್ಟು ವರದಿ ಮಾಡ್ತಾ ಇದ್ದೀರಿ. ಯುವಕರು ಮತ್ತು ಟೂ ವೀಲರ್ದವ್ರು ಹೊಡೋದು ದಿನನಿತ್ಯ ಒಂದು ಸಣ್ಣ ಏನೋ ಒಂದು ಅಷ್ಟೇ ಒಂದು ಜೀವ ಹೋಗ್ತಾ ಇರೋದು ತಮ್ಮ ಗಮನಕ್ಕೆ ಅದ ರೀ. ಅಂಥದ್ರಲ್ಲಿ ಸಣ್ಣ ಮಕ್ಕಳು ಬರ್ತಾರೆ, ಅವ್ರ ಜೊತೆಗೆ ತಾಯಿ ತಂದೆ ಬರ್ತಾರೆ, ಅವ್ರದ್ದು ಏನೋ ಮೂಲ ಅಲ್ಲಿ ಕುಂದ್ರಲಕ್ಕ ನಿಂದ್ರಲಕ್ಕ ಯಾವುದೇ ರೀತಿಯ ಅಲ್ಲಿ ಸ್ಥಳ ಇರೋದಿಲ್ಲ. ಅಂಥಲ್ಲಿ ಏನದ ಇವರು ಪ್ರೈವೇಟ್ದವ್ರು ಅಲ್ಲಿ ದುಡ್ಡು ತೊಗೊಂಡವರು ಏನು ಅವರು ಪ್ರಭಾವಕ್ಕೆ ಒಳಗಾಗಿದವರು ನಮ್ಮ ಫರಹತಾಬಾದ್ ಸರ್ಕಾರಿ ಶಾಲೆ ತೆಗೆದು ಇವತ್ತು ಅಲ್ಲಿ ಸೆಂಟರ್ ಮಾಡಿದಾರೆ. ಇದನ್ನು ಕೇಳಿದ್ರೆ ಇನ್ನೂ ಕುಂಟು ನೆಪ ಹೇಳ್ತಾರೆ.
ಇಂಥ ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ನಿರ್ಧಾರ ಇವತ್ತು ಶಿ ಸಾರ್ವ ಸಾರ್ವಜನಿಕ ಶಿಕ್ಷಣ ಇಲಾಖೆ ತೆಗೆದುಕೊಂಡದ್ದು ನಿಜಕ್ಕೂ ಖಂಡನೀಯ ಅಂತೇಳಿ ಇವತ್ತು ನಾವು ಗ್ರಾಮಸ್ಥರು ಎಲ್ಲರೂ ಸೇರಿ ಇವತ್ತು ನಾವು ಒಂದು ಮನವಿಯನ್ನು ಕೊಟ್ಟು ಬಂದಿದ್ದೇವೆ. ಅದಕ್ಕೆ ತಮ್ಮ ಪ್ರಕಾರ ಇವತ್ತು ತಮ್ಮ ಮುಖಾಂತರ ಕೂಡ ಅವರಿಗೆ ಒತ್ತಡ ಹಾಕಿ ಮತ್ತು ಅಲ್ಲೇ ಫರಹತಾಬಾದ್ ಪ್ರೌಢಶಾಲೆಯಲ್ಲಿ, ಯಾಕಂದರೆ ಅಲ್ಲೇ ಕಾಲೇಜ್ ಇದೆ, ಡಿಗ್ರಿ ಕಾಲೇಜ್ ಎಲ್ಲ ಸೌಕರ್ಯ ಇದೆ, ಕುಂದ್ರಲಿಕ್ಕ ನಿಂದ್ರ ದೊಡ್ಡ ದೇವಸ್ಥಾನ ಇದೆ, ಕುಂದ್ರಲಿಕ್ಕ ಕುಡಿಲಿಕ್ಕೆ ನೀರು, ಕುಂದ್ರಲಿಕ್ಕ ಶೌಚಾಲಯ ಎಲ್ಲ ರೀತಿಯಲ್ಲಿ ವ್ಯವಸ್ಥಿತವಾಗಿದೆ. ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಕೂಡ ಇದೆ. ಅದು ಸುಮಾರು ಹತ್ತು ಹನ್ನೆರಡು ವರ್ಷಗಳ ನಡೀತಾ ಇರುವಂಥ ಈ ಸ ಪರೀಕ್ಷಾ ಕೇಂದ್ರವನ್ನು ದಿಢೀರ್ನೆ ತಮ್ಮ ಅನುಕೂಲಕ್ಕಾಗಿ ಯಾವುದೋ ಒಂದು ಖಾಸಗಿಯವರ ವಿದ್ಯಾರ್ಥಿಗಳ ಶಿಕ್ಷಣ ಸಂಸ್ಥೆ ಬೆಳೆಸೋಕ್ಕಂತೇಳಿ ಅವ್ರ ಕಡೆಯಿಂದ ಏನೋ ಲಂಚ ತೊಗೊಂಡಿದ್ರು ಹೇಳಿದ್ರು, ನನಗೆ ಮಾಹಿತಿ ಇಲ್ಲ, ಅದೇನೋ ಗೊತ್ತಿಲ್ಲ. ಆದರೆ ಕೇಳಿದ್ರೆ ಇವತ್ತು ಯಾವುದೇ ರೀತಿ ಅವ್ರ ಬಳಿ ಉತ್ತರ ಇಲ್ಲ ನಾವು ಕೇಳೋ ಪ್ರಶ್ನೆ. ಹೀಗಾಗಿ ಇದನ್ನು ಖಂಡಿಸಿ ಮತ್ತೆ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದು ಇಷ್ಟೇ, ಇವತ್ತು ಮತ್ತೆ ಅಲ್ಲಿ ಫರಹತಾಬಾದ್ ಪ್ರೌಢಶಾಲೆಗೆ ಮತ್ತೆ ಕಂಟಿನ್ಯೂ ಆಗಿ ಈ ವರ್ಷ ಕೂಡ ಮುಂದೆ ಕೂಡ ಅಲ್ಲೇ ಸ ಸ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷಾ ಕೇಂದ್ರವನ್ನು ಮಾಡಿ ಕಂಟಿನ್ಯೂ ಆಗಿ ಅಲ್ಲೇ ಪರೀಕ್ಷೆ ನಡೆಸಲಿಕ್ಕೆ ಅವಕಾಶ ಮಾಡಿಸ್ಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮತ್ತು ಶಿಕ್ಷ ಶಿಕ್ಷಣ ಇಲಾಖೆ ನಾನು ಕೇಳ್ಕೊತೇನೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.